ವಕೀಲರ ಸಂಘದ ಅಧ್ಯಕ್ಷ ಎಸ್ಎಸ್ ಹೊಂಬಾಳ್, ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಇಟಿ ಆಯ್ಕೆ. ಏಪ್ರಿಲ್ 25ರಂದು ನಡೆದ ಚುನಾವಣೆ ಈ ಬಾರಿ ಕುತೂಹಲ ಮೂಡಿಸಿದ ಫಲಿತಾಂಶ. ಯಲಬುರ್ಗಾ ವಕೀಲರ ಸಂಘದ ಚುನಾವಣೆಯಲ್ಲಿ ವಕೀಲ ಆನಂದ್ ಉಳ್ಳಾಗಡ್ಡಿ ಅವರ ನೇತೃತ್ವದಲ್ಲಿ ತಂಡ ಭರ್ಜರಿ ಜಯ ಸಾಧಿಸಿದೆ. ಈ ತಂಡದಿಂದ ಸ್ಪರ್ಧಿಸಿದ ಐವರು ಜಯಗಳಿಸಿದ್ದಾರೆ. ಅಧ್ಯಕ್ಷರಾಗಿ ಎಸ್ಎಸ್ ಹೊಂಬಾಳ್, ಪ್ರಧಾನ ಕಾರ್ಯದರ್ಶಿಯಾಗಿ ಮಹಾಂತೇಶ್ ಈಟಿ, ಉಳಿದಂತೆ ಉಪಾಧ್ಯಕ್ಷರಾಗಿ ಎಂಎಸ್ ನಾಯ್ಕರ್, ಜಂಟಿ ಕಾರ್ಯದರ್ಶಿಯಾಗಿ ಹಸನ್ ಸಾಬ್ ನದಾಫ್, ಖಜಾಂಚಿಯಾಗಿ ಬಸವರಾಜ ತುರ್ಕಾಣಿ ಗೆಲುವು ಸಾಧಿಸಿದ್ದಾರೆ. ಒಟ್ಟು 117 ಹೊಂದಾಣಿಕೆಗೊಂಡ ಮತಗಳು ಚಲಾವಣೆಯಾಗಿದ್ದು, ಈ ಪೈಕಿ ಎರಡು ಮತಗಳು ಅಸಿಂಧುವಾಗಿವೆ. ಮತಗಳ ವಿವರ: ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಎಸ್ಎನ್ ಶಾಘೋಟೆ 52, ಎಸ್ಎಸ್ ಹೊಂಬಾಳ್ 64 ಮತ ಪಡೆದು 12 ಹೆಚ್ಚಿನ ಮತಗಳು ಪಡೆದ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಫಲಿತಾಂಶ ಪ್ರಕಟಗೊಳ್ಳುತ್ತಿದ್ದಂತೆ ಅಭಿಮಾನಿಗಳು, ಬೆಂಬಲಿಗರು ವಿಜಯೋತ್ಸವ ಆಚರಿಸಿದರು. ಸಂಘದ ಕಚೇರಿ ಹಾಗೂ ಚೆನ್ನಮ್ಮ ವೃತ್ತದ ಬಳಿ ಸಾಕಷ್ಟು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಮಲ್ಲನಗೌಡ ಪಾಟೀಲ್, ಉಮೇಶ್ ಮೆಣಸಗೇರಿ, ಅಕ್ಕ ಮಹಾದೇವಿ ಪಾಟೀಲ್, ಪ್ರದೀಪ್ ಉಳ್ಳಾಗಡ್ಡಿ, ಜಗದೀಶ್ ಹೂಗಾರ್, ಸಂಗಮೇಶ್ ವಾದಿ, ಮಹಾಂತೇಶ್ ಮಾನ್ಶೆಟ್ಟರ್, ಸಾವಿತ್ರಿ ಗೊಲ್ಲರ್ ಸೇರಿ ಇನ್ನು ಅನೇಕರು ಉಪಸ್ಥಿತರಿದ್ದರು. ಸಿಎ ಆದಿ, NKS TV 4 news, Yelburga.
Team work, ತಂಡದ ವರ್ಕ್, ಎಲ್ಲರೂ ಸಂಘಟಾಗಿ ಆನಂದ ಉಳ್ಳಾಗಡ್ಡಿ ಆನಂದ ನೇತೃತ್ವದಲ್ಲಿ ನಾವೆಲ್ಲ
ಎರಡನೇ ಸಾಲಿಗೆ ಯಲಬುರ್ಗಾ ತಾಲೂಕಿನ ವಕೀಲರ ಸಂಘದ ಚುನಾವಣೆಯ ಪ್ರಯುಕ್ತವಾಗಿ ಇವತ್ತು ಆನಂದ್ ಉಳ್ಳಾಗಡ್ಡಿ ಅವರ ನೇತೃತ್ವದ ತಂಡದಲ್ಲಿ ಅಧ್ಯಕ್ಷರಾಗಿ ಎಸ್ ಎಸ್ ಹೊಂಬಾಳ್ ಅವರು, ಉಪಾಧ್ಯಕ್ಷರಾಗಿ ಎಂಎಸ್ ನಾಯ್ಕರ್ ಅವರು, ಪ್ರಧಾನ ಕಾರ್ಯದರ್ಶಿಯಾಗಿ ಮಹಾಂತೇಶ್ ಈಟಿ ಅವರು, ಹಾಗೆ ಜಂಟಿ ಕಾರ್ಯದರ್ಶಿಯಾಗಿ ಹಸನ್ ನದಾಫ್ ಅವರು ಹಾಗೂ ಖಜಾಂಚಿಯಾಗಿ ಬಿ ಆರ್ ತುರ್ಕಣಿ ಅವರು ಇವತ್ತು ಪ್ರಚಂಡ ಬಹುಮತದಿಂದ ಆಯ್ಕೆಯಾಗಿದ್ದೇವೆ. ನಾವು ಯಲಬುರ್ಗಾ ತಾಲೂಕಿನ ವಕೀಲರ ಸಂಘದ ಶ್ರೇಯೋಭಿವೃದ್ಧಿಗಾಗಿ 2025ರಿಂದ 27ರವರೆಗೆ ಎಲ್ಲರ ಹಿರಿಯರ ಮತ್ತು ಯುವಕರ ಸಂಘಟಿತ ಹೋರಾಟದೊಂದಿಗೆ ನಾವಿವತ್ತು ಗೆದ್ದಿದ್ದೀವಿ. ನಾವು ಖಂಡಿತವಾಗಿ ಒಳ್ಳೆಯ ಕೆಲಸವನ್ನು ಮಾಡಿ ಭವಿಷ್ಯದಲ್ಲಿ ಯಲಬುರ್ಗಾ ತಾಲೂಕು ವಕೀಲರ ಸಂಘವನ್ನ ಇನ್ನೂ ಶ್ರೇಯೋನ್ನತ ಮಟ್ಟಕ್ಕೆ ಒಯ್ತೇವೆ. ಇದಕ್ಕೆ ಪ್ರಮುಖವಾಗಿ ಕಾರಣೀಭೂತರಾಗಿರ್ತಕ್ಕಂಥವ್ರು ಆನಂದ್ ಉಳ್ಳಾಗಡ್ಡಿ ಅವರು, ನಮ್ಮ ಮೆಣಸಗೇರಿ ಸರ್ ವಕೀಲರು, ವಾದಿ ಸರ್, ನಮ್ಮ ವೀರೇಶ್ ಗೌಡ್ರು, ನಮ್ಮ ಸ್ಟಾರ್ ಕ್ಯಾಂಪೇನರ್ ಎಎಂಪಿ ಸರ್, ನಮ್ಮ ಉಮಾಶಂಕರ್ ಗುರುಗಳು, ನಮ್ಮ ನಾಗರಾಜ್, ಎಲ್ಲ ಎಲ್ಲ ಯುವ ಮತ್ತು ಹಿರಿಯ ವಕೀಲರ ಸಂಘಟಿತ ಹೋರಾಟದಿಂದ ಇವತ್ತು ನಾವು ಪ್ರಚಂಡ ಬಹುಮತದಿಂದ ಗೆದ್ದೀವಿ. ಗೆದ್ದೀವಂತ ಬೀಗಲ್ಲ, ಖಂಡಿತವಾಗಿ ಹೋರಾಟ ಮಾಡ್ತೇವೆ. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಾವೆಲ್ಲರೂ ನಂಬಿಕೆ ಇಟ್ಟಿದ್ದೇವೆ. ಅದರ ಅಡಿಯಲ್ಲಿ ಭವಿಷ್ಯದಲ್ಲಿ ಕೆಲಸ ಮಾಡ್ತೇವೆ. ಎಲ್ಲ ವಕೀಲರಿಗೂ ಕೂಡ ಅವರ ಶ್ರೇಯೋಭಿವೃದ್ಧಿಗಾಗಿ ನಾವೆಲ್ಲರೂ ಕೆಲಸ ಮಾಡ್ತೇವೆ ಅಂತೇಳಿ ಅಧ್ಯಕ್ಷರಾದಿಯಾಗಿ ನಾವು ಇವತ್ತು ತಮ್ಮ ಮೂಲಕ ನನ್ನ ಮನವಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಇವತ್ತು ನಮ್ಮನ್ನ ಗೆಲ್ಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಮುಖೇನ ಸಂದೇಶವನ್ನು ನಾವು ಕೊಡೋದೇನೆಂದ್ರೆ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ.